ಸಾಗರೋತ್ಪನ್ನ ರಫ್ತಿನಲ್ಲಿ ದಾಖಲೆಯನ್ನ ಬರೆದ ಭಾರತ, 60,523 ಕೋಟಿ ಮೌಲ್ಯದ ಉತ್ಪನ್ನ ರವಾನೆ. ರಫ್ತು ಮಾರುಕಟ್ಟೆ ಹಲವು ಸವಾಲುಗಳ ನಡುವೆ 2023-24ನೇ ಆರ್ಥಿಕ ವರ್ಷದಲ್ಲಿ ಭಾರತವು 60,523 ಕೋಟಿ ಮೌಲ್ಯದ ಒಟ್ಟು 17,81,602 ಮೆಟ್ರಿಕ್ ಟನ್ ಸಾಗರೋತ್ಪನ್ನಗಳನ್ನು ರಫ್ತು ಮಾಡಿ ಸಾರ್ವಕಾಲಿಕ ದಾಖಲೆಯನ್ನ ಬರೆದಿದೆ. ಮಾತ್ರವಲ್ಲ, 2023-24ನೇ ಸಾಲಿನಲ್ಲಿ ಭಾರತದ ರಫ್ತು ಪ್ರಮಾಣ 2.67%ರಷ್ಟು ವೃದ್ಧಿಸಿದೆ. ಸಾಗರೋತ್ಪನ್ನಗಳನ್ನು ರಫ್ತು ಉತ್ಪನ್ನದಲ್ಲಿ ಶಿಥಿಲೀಕರಣಗೊಳಿಸಿದ ಸಿಗಡಿಗಳು ಮೌಲ್ಯ ಮತ್ತು ಪ್ರಮಾಣದಲ್ಲಿ ಈಗಲೂ ಕೂಡ ಪ್ರಮುಖ ರಫ್ತು ಉತ್ಪನ್ನವಾಗಿ ಮುಂದುವರೆದಿದೆ. ಅಮೆರಿಕ ಮತ್ತು ಚೀನಾ ಸಾಗರೋತ್ಪನ್ನಗಳ ಪ್ರಮುಖ ಆಮದು ದೇಶಗಳಾಗಿ ಹೊರಹೊಮ್ಮಿದೆ. ಭಾರತದಲ್ಲಿ ಹಲವಾರು ಸವಾಲುಗಳ ನಡುವೆ ಭಾರತವು ಅಮೆರಿಕ, ಐರೋಪ್ಯ ಒಕ್ಕೂಟ ಮತ್ತು ಇಂಗ್ಲೆಂಡ್ನಂತಹ ಪ್ರಮುಖ ಮಾರುಕಟ್ಟೆಯಲ್ಲಿ $7.38 ಬಿಲಿಯನ್ ಮೌಲ್ಯದ 17,81,602 ಮೆಟ್ರಿಕ್ ಟನ್ ಸಾಗರೋತ್ಪನ್ನಗಳನ್ನು ರಫ್ತು ದಾಖಲಿಸಿದೆ. 2022-23ನೇ ಸಾಲಿನಲ್ಲಿ 63,969 ಕೋಟಿ ಮೌಲ್ಯದ ಒಟ್ಟು 17.35 ಲಕ್ಷ ಟನ್ ಸಾಗರೋತ್ಪನ್ನಗಳನ್ನು ರಫ್ತು ಮಾಡಲಾಗಿತ್ತು. ಈ ವರ್ಷ 2.67%ರಷ್ಟು ಹೆಚ್ಚಾಗಿದೆ ಎಂದು ಸಾಗರೋತ್ಪನ್ನ ರಫ್ತು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಡಿವಿ ಸ್ವಾಮಿ ತಿಳಿಸಿದ್ದಾರೆ. ಇನ್ನು ಭಾರತವು 40,13,054 ಕೋಟಿ ರೂಪಾಯಿ ವಿದೇಶಿ ವಿನಿಮಯ ಗಳಿಸಿ ಶಿಥಿಲೀಕರಿಸಿದ ಸಿಗಡಿಯನ್ನ ರಫ್ತು ವಹಿವಾಟಿನಲ್ಲಿ ಅಗ್ರಸ್ಥಾನ ಕಾಯ್ದುಕೊಂಡಿದೆ. ರಫ್ತು ಪ್ರಮಾಣದಲ್ಲಿ 40%ರಷ್ಟು ಹಾಗೆ ಒಟ್ಟು ಡಾಲರ್ ಗಳಿಕೆಯಲ್ಲಿ 66%ರಷ್ಟು ಪಾಲನ್ನು ಹೊಂದಿದ್ದು, 2023-24ರಲ್ಲಿ ಸಿಗಡಿ ರಫ್ತು ಪ್ರಮಾಣವು 0.69%ರಷ್ಟು ಹೆಚ್ಚಾಗಿದೆ. ಇದಲ್ಲದೆ ಶಿಥಿಲೀಕರಣಗೊಳಿಸಿದ ಮೀನುಗಳ ರಫ್ತಿನಲ್ಲಿ 5,509 ಕೋಟಿ ರೂಪಾಯಿ ವಿದೇಶಿ ವಿನಿಮಯವನ್ನು ಗಳಿಸಿದೆ. ಫಿಶ್ ಮಿಲ್ ಹಾಗೆ ಫೀಡ್, ಒಣಗಿಸಿದ ಉತ್ಪನ್ನಗಳ ರಫ್ತು ವಹಿವಾಟಿನಲ್ಲಿ 3,684.79 ಕೋಟಿ ಆದಾಯ ದೊರೆತಿದೆ. ಶಿಥಿಲೀಕರಿಸಿದ ಬೊಂಡಾಸ್ 3,061 ರೂಪಾಯಿ ಕೋಟಿ ವಿದೇಶಿ ವಿನಿಮಯವನ್ನು ಇದು ದಾಖಲಿಸಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.